ವಾರ್ ಶುರುವಾಗಿದೆ ಅಂತ ಅನ್ಕೊಳ್ತೀನಿ ಸರ್. ಹೇಗಿದೆ ಸರ್ ಅಲ್ಲಿ ಜಮ್ಮು ಕಾಶ್ಮೀರದ ಪರಿಸ್ಥಿತಿ?
ಅವರು ಎಷ್ಟೋ ಮಿಸೈಲ್ಸ್ಗಳನ್ನ ಹಾಕಿದ್ದಾರೆ ನಮ್ಮ ಇಂಡಿಯಾದ ಮೇಲೆ. ಅದೆಲ್ಲ ನಾವು ಡಿಫ್ಯೂಸ್ ಮಾಡಿಬಿಟ್ಟಿದ್ದೀವಿ. ಅವರು ಸರ್ 60-70 ಬಾಂಬ್ ಹೊಡೆದ್ರೆ ನಮ್ಮವರು 600-700 ಹೊಡಿತಾರೆ. ಯಾಕಂದ್ರೆ ಅಷ್ಟೊಂದು ಸ್ಟ್ರಾಂಗ್ ನಮ್ಮ ಇಂಡಿಯಾ. ಯಾವುದೇ ಕಾರಣಕ್ಕೂ ಹಿಂದಕ್ಕೆ ಹೆಜ್ಜೆ ಇಡಲ್ಲ, ಮುಂದಕ್ಕೆ ಹೋಗ್ತಾ ಇರೋದು ಅಟ್ಯಾಕ್ ಮಾಡ್ಕೊಂಡು. ಜೋಶ್ ಅಂದ್ರೆ ಏಕ್ ಮಾರ್ ದೋ ತುಕಡ. ಒಂದ್ಸಲ ಆರ್ಡರ್ ಸಿಕ್ಕಿದ್ರೆ ಸಾಕ, ಆರ್ಡರ್ ಸಿಗದೆ ನಾವು ಕಾಯ್ತಾ ಇರ್ತೀವಿ. ಸೀದಾ ಪ್ರಾಣದ ಬಗ್ಗೆ ನಾವೇನು ಯೋಚನೆ ಮಾಡಲ್ಲ. ಸೀದಾ ಹೊಡೆದ್ಬಿಟ್ಟು ಅವ್ರನ್ನ ಜಮ್ಮುದಲ್ಲಿ ನಿಯರೆಸ್ಟ್ ಬಾರ್ಡರ್ ಅಲ್ಲಿ ಎಲ್ಲ ಪಾಪ ಅಮಾಯಕರು ಸ್ವಲ್ಪ ಜನಕ್ಕೆ ಏಟಾಗಿದೆ. ಇಲ್ಲಿಗಿಂತ ನಮ್ಮವ್ರು ಮಾಡ್ತಾರಲ್ಲ ಅವ್ರಿಗೆ ಸಿಕ್ಕಾಪಟ್ಟೆ ಲಾಸ್ ಆಗಿದೆ ಅವ್ರಿಗೆ, ಪಾಕಿಸ್ತಾನದವ್ರಿಗೆ. ನಮ್ಮ ಪ್ರಾಣಕ್ಕೆ ಯೋಚನೆ ಮಾಡಲ್ಲ, ನಮ್ಮ ಭಾರತ ಅಂಬೆಗೋಸ್ಕರ ನಾವು ಪ್ರಾಣ ಒತ್ತೆ ಇಟ್ಟುಬಿಟ್ಟಿದೀವಿ. ನಮ್ಮ karnataka ದ ಜನತೆ, ನಮ್ಮ ಭಾರತ ದೇಶದ ಜನತೆ, ನಮ್ಮ ಭಾರತ ದೇಶ ಸುರಕ್ಷಿತವಾಗಿರ್ಬೇಕು. ಬಂಕರ್ ಒಳಗಡೆ ರೆಸ್ಟ್ ಮಾಡ್ಕೊಂಡ್ಬಿಡ್ತೀವಿ ಸರ್. ಯಾವ ಟೈಮ್ ಸಿಗುತ್ತೆ ಆ ಟೈಮಲ್ಲಿ ರೆಸ್ಟ್ ಮಾಡ್ಕೊಂಡ್ಬಿಡ್ತೀವಿ ನಾವು. ಮತ್ತೆ ಆರ್ಡರ್ ಸಿಗುತ್ತೆ ಹೋಗ್ತಾ ಇರ್ತೀವಿ. ಫುಲ್ ನೈಟ್ ಡ್ಯೂಟಿ ಅಂದ್ರೆ ನೈಟ್ ಡ್ಯೂಟಿನೇ ಮಾಡ್ಬೇಕು. ಹೊರಗಡೆ ಹೋಗ್ಬೇಕಂದ್ರೆ ಹೋಗ್ಲೇಬೇಕು. ಇಂಥ ಟೈಮ್ ಹೋಗ್ಬೇಕಂದ್ರೆ ಹೋಗ್ತಾನೆ ಇರ್ಬೇಕು. ಆರ್ಡರ್ ಸಿಕ್ಕಿದ್ರೆ ಸಾಕು, ನಾವು ಬಾರ್ಡರ್ ಕ್ರಾಸ್ ಮಾಡಿ ಹೋಗ್ಬಿಡ್ತೀವಿ ಸರ್. ಭಾರತಾಂಬೆ ಉಳಿಸ್ಬೇಕಲ್ಲ ಸರ್.
ಸರ್ ನಮಸ್ತೆ.
ನಮಸ್ತೆ ಸರ್, ಹೇಳಿ.
ಜೈ ಹಿಂದ್.
ನಮಸ್ತೆ ನಮಸ್ತೆ.
ಹೇಗಿದ್ದೀರಿ ಸರ್?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ ಸರ್, ಚೆನ್ನಾಗಿದ್ದೀವಿ ಸರ್ ಎಲ್ರು.
ವಾರ್ ಶುರುವಾಗಿದೆ ಅಂತ ಅನ್ಕೊಳ್ತೀನಿ ಸರ್. ಹೇಗಿದೆ ಸರ್ ಅಲ್ಲಿ ಜಮ್ಮು ಕಾಶ್ಮೀರದ ಪರಿಸ್ಥಿತಿ?
ಇಲ್ಲೆಲ್ಲ ಸರ್ ಫುಲ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಅವರು ಎಷ್ಟೋ ಮಿಸೈಲ್ಸ್ ಗಳನ್ನ ಹಾಕಿದ್ದಾರೆ ನಮ್ಮ ಇಂಡಿಯಾದ ಮೇಲೆ. ಅದೆಲ್ಲ ನಾವು ಡಿಫ್ಯೂಸ್ ಮಾಡಿಬಿಟ್ಟಿದ್ದೀವಿ.
Okay okay.
ಯಾಕೆಂದ್ರೆ ಎಷ್ಟೋ ಸಾವಿರ ನಮ್ದು ಏರ್ ಡಿಫೆನ್ಸ್ ಸಿಸ್ಟಮ್ ಇಸ್ರೇಲ್ ಇಂದ ಮತ್ತೆ ರಷ್ಯಾದಿಂದ ಎಲ್ಲ ತರಿಸ್ಕೊಂಡಿದ್ದಾರೆ ಶ್ರೀ ನರೇಂದ್ರ ಮೋದಿ ಅವರು.
ಎಸ್ ಸರ್.
ಹಾಗಾಗಿ ಅವರು ಯಾವುದೇ ಅಟ್ಯಾಕ್ ಮಾಡಿದ್ರು
ಅದನ್ನ
ನಾವು ಡಿಫ್ಯೂಸ್ ಮಾಡ್ಲಿಕ್ಕೆ ಅಲ್ಲೇ ಏರಲ್ಲೇ ಮೇಲ್ಗಡೆನೆ ಡಿಫ್ಯೂಸ್ ಮಾಡ್ಲಿಕ್ಕೆ ಎಲ್ಲ ಸಿದ್ಧತೆಗಳು ನಡೆದಿದೆ.
ಕೆಳಗಡೆ ಬೀಳಕ್ಕೆ ಬಿಡ್ತಾನೆ ಇಲ್ಲ,
ಬೀಳಕ್ಕೆ ಬಿಡ್ತಾರೆ, ಅಲ್ಲೇ ಡಿಫ್ಯೂಸ್ ಮಾಡ್ಬಿಡೋದು.
Okay okay sir.
Defuse ಮಾಡೋದು ಇಲ್ಲ, ಅಲ್ಲೇ ಮೇಲೇನೆ ಬ್ಲಾಸ್ಟ್ ಮಾಡ್ಬಿಡೋದು.
ಯಾವ ರೀತಿ ಸರ್ ದಾಳಿ ಮಾಡ್ತಿದ್ದಾರೆ?
ಅದೇ ಸರ್, ಮಿಸೈಲ್ ಮತ್ತೆ ಇದು ಮೋಟಾರ್ ಅಟ್ಯಾಕ್ ಎಲ್ಲ ಮಾಡ್ತಾ ಇದ್ದಾರೆ. ನಮ್ಮ ಜಮ್ಮುದಲ್ಲಿ, ಅಲ್ಲಿ ಜಮ್ಮುದಲ್ಲಿ, ನಮ್ಮ ಕಾಶ್ಮೀರದಲ್ಲಿ ಅಷ್ಟು ಇದಿಲ್ಲ, ದೂರ ಇದೆ.
Okay sir.
ಜಮ್ಮುದಲ್ಲಿ ನಿಯರೆಸ್ಟ್ ಬಾರ್ಡರ್ ಅಲ್ಲಿ ಎಲ್ಲ ಪಾಪ ಅಮಾಯಕರು ಸ್ವಲ್ಪ ಜನಕ್ಕೆ ಏಟಾಗಿದೆ.
ಪಬ್ಲಿಕ್ ಪಬ್ಲಿಕ್.
ಹಳ್ಳಿಯವ್ರ ಮೇಲೆ. ನಾವೆಲ್ಲರೂ ಬಂಕರ್ ಒಳಗಡೆ ಇರ್ತೀವಿ, ನಮ್ಗೇನು ಇದಾಗಲ್ಲ.
ಹಂಗಾಗಿ ಹಳ್ಳಿ ಜನದ ಮೇಲೆಲ್ಲ ಇದ್ ಮಾಡ್ಬಿಟ್ಟು ಅವ್ರಿಗೆ ಸ್ವಲ್ಪ ಪೆಟ್ಟು ಆಗಿದೆ, ಮತ್ತೆ ಅವರು ಡೆತ್ ಆಗಿದ್ದಾರೆ ಸರ್.
ಕೆಲವರು ಡೆತ್ ಆಗಿದ್ದಾರೆ, ನೋಡ್ತಾ ಇದೀವಿ ಸರ್.
ಸ್ವಲ್ಪ ಜನ ಅಂದ್ರೆ ಇಲ್ಲಿಗಿಂತ ನಮ್ಮವ್ರು ಮಾಡ್ತಾರಲ್ಲ ಅವ್ರಿಗೆ ಸಿಕ್ಕಾಪಟ್ಟೆ ಲಾಸ್ ಆಗಿದೆ ಅವ್ರಿಗೆ, ಪಾಕಿಸ್ತಾನದವ್ರಿಗೆ.
ಹ್ಮ್ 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 ಹ್ಮ್. ನಮ್ ಕಡೆಯಿಂದ ಅಟ್ಯಾಕ್ ಆಗ್ತಿದೆಯಲ್ಲ ಅದು.
ಅವರು ಸರ್ 60-70 ಬಾಂಬ್ ಹೊಡೆದ್ರೆ ನಮ್ಮವರು 600-700 ಹೊಡಿತಾರೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಅಷ್ಟೊಂದು ಸ್ಟ್ರಾಂಗ್ ನಮ್ಮ ಇಂಡಿಯಾ.
ಹ್ಮ್.
ಯಾವುದೇ ಕಾರಣಕ್ಕೂ ಹಿಂದಕ್ಕೆ ಹೆಜ್ಜೆ ಇಡಲ್ಲ, ಮುಂದಕ್ಕೆ ಹೋಗ್ತಾ ಇರೋದು ಅಟ್ಯಾಕ್ ಮಾಡ್ಕೊಂಡು.
ಜೋಶ್ ಹೇಗಿದೆ ಸರ್? ಈ ವಾರು ಅಂತ ಅಂದಾಗ ಎಸ್ ನಮಗೆಲ್ಲ ಒಂದ್ ರೀತಿ ಭಯ ಆತಂಕ ಇರುತ್ತೆ, ಆದ್ರೆ ಯೋಧರಿಗೆ ಬೇರೆ ರೀತಿಯಾದ ಜೋಶೇ ಇರುತ್ತೆ ಅಲ್ವಾ ಸರ್?
ಹೌದೌದು ಸರ್, ಅಫ್ಕೋರ್ಸ್ ಅಫ್ಕೋರ್ಸ್.
ಹಾ
ಜೋಶ್ ಅಂದ್ರೆ ಏಕ್ ಮಾರ್ ದೋ ತುಕಡ.
ಹಾ.
ಒಂದ್ಸಲ ಆರ್ಡರ್ ಸಿಕ್ಕಿದ್ರೆ ಸಾಕ, ಆರ್ಡರ್ ಸಿಗೋದನ್ನೇ ನಾವು ಕಾಯ್ತಾ ಇರ್ತೀವಿ.
ಎಸ್.
ಸೀದಾ ಪ್ರಾಣದ ಬಗ್ಗೆ ನಾವೇನು ಯೋಚನೆ ಮಾಡಲ್ಲ, ಸೀದಾ ನುಗ್ಗೋಗಿ ಹೊಡೆದ್ಬಿಟ್ಟು ಅವ್ರನ್ನ ಒಟ್ಟಿನಲ್ಲಿ ಅವ್ರಿಗೆ ಪಾಕಿಸ್ತಾನ ಬೇಕು, ಬಟ್ ಅಲ್ಲಿ ಜನ ಬೇಡ ನಮ್ಗೆ, ಓನ್ಲಿ ಲ್ಯಾಂಡ್ ಬೇಕು ಅಂತ ನಮ್ಗೆ ಅದೇ ಚಾಲೆಂಜ್ ನಮ್ಗೆ.
ಹಾ. ಹ್ಮ್ ಹ್ಮ್ ಹ್ಮ್. ಅಂದ್ರೆ ಪ್ರಾಣದ ಹಂಗನ್ನ ತೊರೆದು ಹೋರಾಟ ಮಾಡ್ತಿದ್ದೀರಿ.
ಯಾಕಂದ್ರೆ ಅವರು ಹೌದು ಸರ್, ನಮ್ ಪ್ರಾಣಕ್ಕೆ ಯೋಚನೆ ಮಾಡಲ್ಲ, ನಮ್ಮ ಭಾರತಾಂಬೆಗೋಸ್ಕರ ನಾವು ಪ್ರಾಣ ಒತ್ತೆ ಇಟ್ಬಿಟ್ಟಿದೀವಿ.
Great sir, great sir.
ಯಾವತ್ತು ನಾವು, ಹೌದು, ನಾವು ಯಾವತ್ತು ಸೆಲೆಕ್ಷನ್ ಆದವು 1991 ಅಲ್ಲಿ,
ಹಾ ಹಾ.
ಅವತ್ತಿಂದಾನೇ ಪ್ರಾಣ ಒತ್ತೆ ಇಟ್ಬಿಟ್ಟಿದ್ವಿ ಭಾರತಾಂಬೆಗೆ ಅಂತ.
Great sir, great sir.
ಏನಾಗುತ್ತೆ ಆಗ್ಬಿಡ್ಲಿ, ಒಟ್ಟಿನಲ್ಲಿ ನಮ್ಮ ದೇಶ ಸುರಕ್ಷಿತವಾಗಿರ್ಬೇಕು. ನಮ್ಮ ದೇಶದ ಒಳಗಡೆ ನಮ್ಮ karnataka ದ ಜನತೆ, ನಮ್ಮ ಭಾರತ ದೇಶದ ಜನತೆ, ನಮ್ಮ ಭಾರತ ದೇಶ ಸುರಕ್ಷಿತವಾಗಿರ್ಬೇಕು. ನಮ್ಮ ಯಾರು ಶತ್ರುಗಳಿರ್ತಾರೆ ಅವರೆಲ್ಲರನ್ನು ಹುಟ್ಟು ಅಡಗಿಸ್ಬೇಕು ಸರ್ ಅವ್ರಿಗೆ.
ಎಷ್ಟು ದಿನದಿಂದ?
ಅದೇ ನಮ್ಮ ಒಂದು ಚಾಲೆಂಜ್.
ಎಸ್ ಸರ್. ಎಷ್ಟು ದಿನದಿಂದ ಅಟ್ಯಾಕ್ ಆಗ್ತಿದೆ ಸರ್ ಆ ಕಡೆಯಿಂದ?
ಆ ಕಡೆಯಿಂದ ಸರ್ ಏಪ್ರಿಲ್,
ಈಗ ಒಂದ್ 2-3 ದಿವಸದಿಂದ ಆಗ್ತಿದ್ಯಾ?
ಹೌದು, ಮೇ ಇಂದ ಅಟ್ಯಾಕ್ ಆಗ್ತಾ ಇರೋದು. ಎಲ್ಲ ಅಷ್ಟ್ರೊಳಗಡೆ ರೆಡಿ ಮಾಡ್ಕೊಂಡ್ಬಿಟ್ಟು ನಾವು 10-12 ದಿನದಲ್ಲಿ ಎಲ್ಲ ಬಾರ್ಡರ್ ಅಲ್ಲಿ ಬೋಫೋರ್ಸು, ಪ್ರತಿಯೊಂದು ಫೈಟರ್ ಜೆಟ್ಟು, ಮತ್ತೆ ಇದರಲ್ಲಿ ಸಮುದ್ರದಲ್ಲಿ
ಹಾ. ಹ್ಮ್ ಹ್ಮ್ ಹ್ಮ್
ವಾರ್ಶಿಪ್ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ವಿ.
ಹ್ಮ್
ಹಾಗಾಗಿ ಒಂದೇ ಒಂದು ಆರ್ಡರ್ಗೋಸ್ಕರ ಕಾಯ್ತಾ ಇದ್ದು, ಶ್ರೀ ನರೇಂದ್ರ ಮೋದಿ ಅವರು ಆರ್ಡರ್ ಕೊಟ್ಬಿಟ್ರು ಸರ್.
ಹ್ಮ್ ಹ್ಮ್. ಓಕೆ.
ಏನೇ ಆಗ್ಲಿ ನಿಮ್ಗೆಲ್ಲ ಫುಲ್ ಪವರ್ ಕೊಟ್ಬಿಡ್ತೀವಿ ನಿಮ್ಗೆ ಅಂತ ಹೇಳ್ಬಿಟ್ಟು ಡೆಲ್ಲಿನಲ್ಲಿ CCS ಎಲ್ಲಾ ಕಮಾಂಡರ್ಸ್, ಸೇನಾ ಅಧ್ಯಕ್ಷರು ಎಲ್ಲ ಇರ್ತಾರಲ್ಲ ಸರ್, ಅವ್ರ ಜೊತೆ 10-12 ಬಾರಿ ಮೀಟಿಂಗ್ ಮಾಡಿದ್ದಾರೆ, ನಡೆಸಿದ್ದಾರೆ.
ಹ್ಮ್ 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 ಹ್ಮ್. ಹೌದು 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 ಸರ್, ಹೌದು.
ಹೌದು, ಎಲ್ಲ ಮೀಟಿಂಗ್ ನಡೆಸಿ ಎಲ್ಲ ರೆಡಿಯಾಗಿ ಎಲ್ರಿಗೂ ಆರ್ಡರ್ ಕೊಟ್ಬಿಟ್ಟಿದ್ದಾರೆ.
ಓಕೆ.
ನಿಮ್ಗೆ ಯಾವ ಕಡೆಯಿಂದ ಅಟ್ಯಾಕ್ ಬರುತ್ತೆ ಆ ಕಡೆಯಿಂದ ನೀವು ಧ್ವಂಸ ಮಾಡ್ಬಿಡಿ ಅಂತ ಫುಲ್ ಆರ್ಡರ್ ಕೊಟ್ಬಿಟ್ಟಿದ್ದಾರೆ.
ಎಸ್. ಅಂದ್ರೆ ಮೊನ್ನೆ ಅಟ್ಯಾಕ್ ಮತ್ತೆ ಮೊನ್ನೆ ರಾತ್ರಿ ಮತ್ತೆ ನಿನ್ನೆ ರಾತ್ರಿ 2 ದಿವಸನೂ ಕಂಟಿನ್ಯೂಸ್ ಆಗಿ ಅಟ್ಯಾಕ್ ಮಾಡಿದ್ರು ಅನ್ಸುತ್ತಲ್ಲ ಪಾಕಿಸ್ತಾನದವರು?
ಹೌದು. ಹಾ, ಮಾಡಿದ್ದಾರೆ ಸರ್, ಮಾಡಿದ್ದಾರೆ.
ಹ್ಮ್
ಅದೇ ನಾನು ಹೇಳಿದ್ನಲ್ಲ ಸರ್, ಹಾಗೆ ಅವರು 60 ಮಿಸೈಲ್ ಹೊಡೆದ್ರೆ ಈ ಕಡೆಯಿಂದ 600 ಮಿಸೈಲ್ ಹೋಗಿದೆ.
ಹ್ಮ್. Okay okay.
ಎಲ್ಲ ಫುಲ್. ಹೌದು, ಫುಲ್ ಅವ್ರಿಗೆ.
ಅಂದ್ರೆ ಈ ಅವ್ರು ಏನ್ ಮಾಡ್ತಾರೆ ಅದರ ಒಂದು 100ರಷ್ಟು ನಾವು ಶಕ್ತಿಶಾಲಿಯಾಗಿದ್ದೀವಿ ಅಂತಿದ್ದೀರಿ.
ಹೌದು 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 ಹೌದು, ಅದ್ರ 100ರಷ್ಟು.
ಹ್ಮ್ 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 ಹ್ಮ್.
ಹೌದು, ಇದ್ರಲ್ಲಿ ಏನು ಸಂದೇಹನೇ ಬೇಡ ಸರ್.
Okay sir. ನಿನ್ನೆ ಎಲ್ಲ ಏರ್ಪೋರ್ಟ್ ಮೇಲೆಲ್ಲ ಅಟ್ಯಾಕ್ ಮಾಡಿದ್ರು ಅಂತ ಹೇಳಿದ್ರು ಸರ್, ಅದೆಲ್ಲ ಗೊತ್ತಾಯ್ತು ಅನ್ನುವಂಥದ್ದು ಹೇಗಿತ್ತು?
ಹಾ, ಹೌದು ಸರ್, ಹೌದು ಹೌದು, ಗೊತ್ತಾಯ್ತು.
ಹ್ಮ್
ಜಮ್ಮು ಏರ್ಪೋರ್ಟ್ ಮೇಲೆ ಅಟ್ಯಾಕ್ ಮಾಡಿದ್ರು. ಬಟ್ ಅದನ್ನೆಲ್ಲನೂ ಏರ್ ಡಿಫೆನ್ಸ್ ಸಿಸ್ಟಮ್ ನಾವು ರಷ್ಯಾದಿಂದ ಮತ್ತೆ ಇಸ್ರೇಲಿಂದ ಎಲ್ಲ ತರಿಸ್ಕೊಂಡಿದೀವಲ್ಲ ಸರ್.
ಹ್ಮ್
ಈ ನರೇಂದ್ರ ಮೋದಿ ಅವರು ಎಲ್ಲರಿಗೂ ತರಿಸಿ ನಮ್ಮ ದೇಶಕ್ಕೆ ಸುರಕ್ಷತೆಗೋಸ್ಕರ ಕೊಟ್ಟಿದ್ದಾರೆ.
ಹ್ಮ್.
ಎಲ್ರಿಗೂ ಎಲ್ಲರ ಹತ್ರನೂ ಇದೆ ನಮ್ಮ ಆರ್ಮಿ, ಏರ್ ಫೋರ್ಸು ಮತ್ತೆ ಇದರಲ್ಲಿ ಏರ್ಶಿಪ್, ವಾರ್ಶಿಪ್ ಇದೆಯಲ್ಲ, ಅದಕ್ಕೆಲ್ಲ ಕೊಟ್ಬಿಟ್ಟಿದ್ದಾರೆ.
Yes sir, yes sir.
ಯಾವ ಕಡೆಯಿಂದ ಅವ್ರದ್ದು ಅಟ್ಯಾಕ್ ಬರುತ್ತೆ ಆ ಕಡೆಯಿಂದನೇ ಅಲ್ಲಿ ಎಲ್ಲನೂ ಏರಲ್ಲೇ ಅದನ್ನ ಡಿಫ್ಯೂಸ್ ಮಾಡ್ಬಿಡ್ತಾರೆ ಸರ್.
ಅಂದ್ರೆ ಲ್ಯಾಂಡ್ ಬ್ಲಾಸ್ಟ್ ಆಗಕ್ ಬಿಡೋದಿಲ್ಲ.
ಹಾ, ಅದು ಕೆಳಗಡೆ ಬರ್ಲಿಕ್ಕೆ ಬಿಡಲ್ಲ, ಅಲ್ಲೇನೆ ಏರ್ ಒಳಗಡೆ ಬ್ಲಾಸ್ಟ್ ಮಾಡ್ಬಿಡ್ತಾರೆ, ಇಲ್ಲ ಡಿಫ್ಯೂಸ್ ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್. Okay okay
ಅದ್ರದ್ದು ಯಾವುದೇ ಪ್ರಭಾವ ನಮ್ಮ ಜಮೀನ್ ಮೇಲೆ ಯಾರಿಗೂ ಏನೂ ಇದಾಗಲ್ಲ.
ಸರ್. ನೀವೆಲ್ಲ ಎಲ್ಲಿಗ?
ಬೈ ಮಿಸ್ ಆಗಿ. ಹೌದು, ನಾವು ಕುಪ್ವಾಡ ಡಿಸ್ಟಿಕ್ ಅಲ್ಲಿ ಇದೀವಿ ಸರ್, ಕುಪ್ವಾಡ.
ಕುಪ್ವಾಡ.
ಹೌದು ಸರ್.
ಬಂಕರ್ ಒಳಗಡೆ ಇದ್ದೀರಾ ಸರ್?
ಬಂಕರ್ ಒಳಗಡೆ ನಮಗೆ ಹೇಗೆ ಆರ್ಡರ್ ಸಿಗುತ್ತೆ ಅದೇ ತರ ನಾವು ಇರ್ಬೇಕಾಗತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ಹೌದು ಸರ್.
ಆರ್ಡರ್ ಸಿಕ್ತಾಗ ಹೊರಗಡೆ ಹೋಗ್ತೀರಿ.
ಹೌದು ಸರ್.
ಹ್ಮ್. ಅಂದ್ರೆ ಬಾರ್ಡರ್ ನಿಯರ್ ಇದೆಯಾ ಸರ್ ನಿಮ್ದು?
ಹಾ, ನಿಯರ್ 40-50 ಕಿಲೋಮೀಟರ್ ನಿಯರ್.
ಹ್ಮ್ ಹ್ಮ್ ಹ್ಮ್.
ನಿಯರೆಸ್ಟ್ ಅಲ್ಲೇ ಇದೆ ಸರ್.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಬೆಟ್ಟಗಳೆಲ್ಲ ಇದಾವೆ.
ಹ್ಮ್.
ಅದು ನಮ್ಗೆ ಪಾಸಿಟಿವ್ ಸೇಫ್ ಇದಕ್ಕೋಸ್ಕರ, ನಮಗೆ ಸೆಕ್ಯೂರಿಟಿ, ನಮ್ಮ ಸೇಫಿಗೋಸ್ಕರ ಫುಲ್ ನಾವು ಎಲ್ಲ ಬಂಕರ್ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ.
ಓಕೆ ಓಕೆ. ಹ್ಮ್ ಹ್ಮ್.
ಹಂಗಾಗಿ ಆ ಬೆಟ್ಟಗಳೇ ನಮಗೆ ಆಧಾರ. ಅಂದ್ರೆ ನಮ್ಗೇನು ಡೇಂಜರ್ ಏನು ಇರಲ್ಲ.
ಓಕೆ ಓಕೆ. ಹ್ಮ್ ಹ್ಮ್.
ಮತ್ತೆ ಈ ಕಡೆಯಿಂದ ಎಲ್ಲ ಮಿಸೈಲ್ಸ್ ಎಲ್ಲ ಇಟ್ಕೊಂಡಿದೀವಲ್ಲ, ಅದರಿಂದ ಸೀದಾ ನಾವು ಈ ಕಡೆಯಿಂದ, ಯಾಕಂದ್ರೆ ಬೆಟ್ಟ ಅಡ್ಡ ಬರುತ್ತೆ, ಬೆಟ್ಟದ ಮೇಲಿಂದ ಹೋಗಿ ಅದು ಹೊಡೆಯುತ್ತೆ ಅಲ್ಲಿ.
ಹ್ಮ್ ಹ್ಮ್.
ಸಿಂಧೂರ್, OPERATION SINDOOR ಅಂತ ಹೇಳ್ಬಿಟ್ಟು ನರೇಂದ್ರ ಮೋದಿ ಅವರು ಅದಕ್ಕೆ ಹೆಸರಿಟ್ಬಿಟ್ಟು ಸಿಂಧೂರ್ ಅಂತ ಹೇಳ್ಬಿಟ್ಟು, ಯಾಕಂದ್ರೆ ನಮ್ಮ
ಹ್ಮ್.
ಪಹಲ್ಗಾಮಲ್ಲಿ
ಹೌದು.
ನಮ್ಮ ಎಲ್ಲ ಹೆಣ್ಣು ಮಕ್ಕಳು, ನಮ್ಮ ಇಂಡಿಯಾ ಭಾರತ ದೇಶದ ಹೆಣ್ಮಕ್ಳ ಆ ಮಾತೆಯನ್ನು ಸಿಂಧೂರನ್ನು ಅಳಿಸಿದಾರೆ, ಅದಕ್ಕೆ ಸಿಂಧೂರ್ ಅಂತ ಇಟ್ಬಿಟ್ಟು ಸರ್.
ನಮ್ಮ ಮಾತೆಯರ ಸಿಂಧೂರವನ್ನ ಅಳ್ತಿದ್ರು, ಅದಕ್ಕೆ ಪಾಠ ಕಲಿಸ್ತಿದ್ದಾರೆ. ಹ್ಮ್.
ಇನ್ನೊಂದು ಮೇನ್ ಹೆಮ್ಮೆ ವಿಷಯ ಅಂದ್ರೆ ಅದು ಆರ್ಮಿ ಅವರು ಲೇಡೀಸ್, ಮತ್ತೆ ಏರ್ ಫೋರ್ಸ್ ಅವರು ಲೇಡೀಸ್, ಅವ್ರ ಅಂಡರ್ ಕೊಟ್ಬಿಟ್ರು, ನೀವೇ ಇದನ್ನ ಆಪರೇಷನ್ ಮಾಡ್ಬೇಕಂತ.
ಹ್ಮ್. ಹ್ಮ್ ಹ್ಮ್ ಹೌದು. ಹ್ಮ್. ಹ್ಮ್ ಹ್ಮ್.
ಅದೆಲ್ಲ ಆಪರೇಷನ್ ಸಕ್ಸಸ್ ಆಯ್ತು ಸರ್. ನಮ್ಮವ್ರಿಗೆ ಏನು ಏನು ಇದಾಗಿಲ್ಲ, ಒಂದು ಇದನ್ನು ಕೂಡ ಏನು ಇದಾಗಿಲ್ಲ, ಅಂದ್ರೆ ಪೆಟ್ಟಾಗಿಲ್ಲ. ಆ ತರ ಎಲ್ಲ ಸೇಫ್ಟಿಯಾಗಿ ಅಟ್ಯಾಕ್ ಮಾಡಿ ಅವರೆಲ್ಲರನ್ನು ಅವ್ರ ಕ್ಯಾಂಪ್ ಎಲ್ಲ ಧ್ವಸ್ತ ಮಾಡಿ 9 ಪಾಯಿಂಟ್ ಅಲ್ಲಿ ಅವ್ರ ಕ್ಯಾಂಪ್ ಎಲ್ಲಾನು ಬ್ಲಾಸ್ಟ್ ಮಾಡಿ, ಮತ್ತೆ ಅವನು ಮೇನ್ ಒಬ್ಬ ಮಸೂದ್ ಅಜರ್ ಅವನ ತಮ್ಮ, ಅವನು ದೊಡ್ಡ ಉಗ್ರಗಾಮಿ, ಆ ಕಮಾಂಡರ್, ಅವನು ಅದರಲ್ಲಿ ಬ್ಲಾಸ್ಟ್ ಮಾಡ್ಬಿಟ್ಟಿದ್ದಾರೆ ಸರ್.
ಓಕೆ ಓಕೆ. ಹ್ಮ್ ಹ್ಮ್. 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 ಓಕೆ, ಅವ್ರ ಕುಟುಂಬದವರೇ 10 ಮಂದಿ ಏನೋ ಡೆತ್ ಆಗಿದ್ದಾರೆ ಅನ್ಸುತ್ತೆ.
ಅವನು ಸತ್ತೋಗಿದ್ದಾನೆ. ಕುಟುಂಬದವರೇ 10 ಮಂದಿ, ಹೌದು.
ಹ್ಮ್ ಹ್ಮ್.
ಅದರೊಳಗಡೆ ಅವನು ಖುಂಖಾರ್, ಅವನು ಬಹಳ ಡೇಂಜರಸ್.
ಹ್ಮ್ ಹ್ಮ್.
ನಮ್ಮ ಇಲ್ಲೆಲ್ಲ ಅಟ್ಯಾಕ್ ಎಲ್ಲ ಆಯ್ತಲ್ಲ, ಅದೆಲ್ಲ ಡೇಂಜರಸ್ ಇದ್ರಲ್ಲಿ ಅವನು ಶಾಮಿಲ್ ಇದೆ sir.
ಹ್ಮ್. Okay sir, okay.
ಹೌದು, ಆ ಕಂದರಲ್ಲಿ.
ನಿನ್ನೆ ನಿನ್ನೆ ಇಬ್ರು ಪೈಲಟ್ಗಳು ಸಿಕ್ಕಿದ್ರು ಅಂತ ಹೇಳಿದ್ರು, ಅದು ಹೌದಾ ಸರ್?
ಹೌದು ಸರ್, ಹೌದು ಹೌದು ಸರ್.
ಪಾಕಿಸ್ತಾನದವರು. ಹ್ಮ್.
ಅದೇ 2 MiG-21 ಮತ್ತು MiG-17 ಅವ್ರದ್ದು ಫೈಟರ್ ಜೆಟ್ನ ಹೊಡೆದು ಉಳಿಸಿದ್ರು ಸರ್ ನಮ್ಮ ಇಂಡಿಯಾದವರು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಹೊಡೆದು ಉಳಿಸಿದ್ರು. ಅವಾಗ ಪೈಲಟ್ಗಳು ಆ ಫೈಟರ್ ಜೆಟ್ ಅಲ್ಲಿ ಬಟನ್ ಇರುತ್ತೆ, ಬಟನ್ ಪ್ರೆಸ್ ಮಾಡ್ತಿದ್ದಂಗೆ ಟಗ್ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಆರ್ಬಿಡ್ತಾರೆ.
ಹ್ಮ್.
ಆರ್ಬಿಟ್ಟು ಆಮೇಲೆ ಪ್ಯಾರಾಶೂಟ್ ಇಂದ ತಳಗಡೆ ಇಳಿತಾರೆ.
ಹ್ಮ್ ಹ್ಮ್.
ಇಳಿದಾಗ ನಮ್ಮ ಜಮ್ಮು ಜನರು ಎಲ್ಲ, ನಮ್ಮ ಭಾರತ ದೇಶದ ಜಮ್ಮು ಜನತೆಗಳು ಎಲ್ಲರೂ ಅವ್ರನ್ನ ಹಿಡ್ಕೊಂಡ್ಬಿಟ್ಟಿದ್ದಾರೆ ಸರ್.
ಹ್ಮ್ ಹ್ಮ್.
ಎಲ್ಲಿ ಹೋಗ್ಬಿಟ್ಟಿಲ್ಲ ಅವ್ರು ತಳಗಡೆ ಹಿಂಗ್ ಬರ್ತಾ ಬರ್ತಾ ಇದ್ದಂಗೆ ಹಿಡಿದ್ಬಿಟ್ಟು ಎಲ್ಲ ಮತ್ತೆ ಆರ್ಮಿ ಎಲ್ಲ NIA ಎಲ್ಲ ಟೀಮ್ ಹೋಗ್ಬಿಟ್ಟು ಅವ್ರನ್ನ ಹಿಡ್ದಾಕ್ಬಿಟ್ಟು ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಸರ್.
ಹ್ಮ್. ಕವರ್ ಆಗಿದೆ. ಎಲ್ಲಿ ಸರ್ ಅದು? ಜಮ್ಮು ಅಲ್ಲ ಕಾಶ್ಮೀರದಲ್ಲ?
ಜಮ್ಮುದಲ್ಲಿ ಕಾಶ್ಮೀರಲ್ಲಿ, ಜಮ್ಮು ಏರಿಯಾ, ಹೌದು.
ಜಮ್ಮು ಅಲ್ಲಿ. ಹ್ಮ್ ಹ್ಮ್.
ಅಲ್ಲೇ ಜಾಸ್ತಿ ಇವರು ಅಟ್ಯಾಕ್ ಮಾಡ್ತಾ ಇರೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವರು 60 ಮಿಸೈಲ್ ಹೊಡೆದ್ರೆ ನಾವು 600 ಹೊಡೆದಿದ್ದೀವಿ ಸರ್ ನಮ್ಮ ಕಡೆಯಿಂದ ಮೊನ್ನೆ ದಿವಸ.
ಓಕೆ ಓಕೆ. ಹ್ಮ್ ಹ್ಮ್.
ಹೌದು. ಮತ್ತೆ ನಿನ್ನೆ ಡ್ರೋನ್ ಅಟ್ಯಾಕ್ ಅಲ್ಲಿ ಅವ್ರದ್ದು ಏರ್ ಡಿಫೆನ್ಸ್ ಸಿಸ್ಟಮ್ ಇತ್ತಲ್ಲ, ಅದೆಲ್ಲಾನು ಡ್ರೋನ್ ಇಂದಾನೆ ಬ್ಲಾಸ್ಟ್ ಮಾಡಾಕಿದೀವಿ ಸರ್.
ಬ್ಲಾಸ್ಟ್ ಮಾಡಿದಿರಿ.
ಲಾಹೋರು, ಇಸ್ಲಾಮಾಬಾದ್, ಸಿಯಾಲ್ಕೋಟ್ ಅಲ್ಲೆಲ್ಲ ಅವರು ಹಾಕಿಟ್ಕೊಂಡಿದ್ರು ಏರ್ ಡಿಫೆನ್ಸ್ ಸಿಸ್ಟಮ್.
ಹ್ಮ್. ಹ್ಮ್. ಓಕೆ.
ಅದೆಲ್ಲಾನು ಹೋಗಿ ಇದರಲ್ಲಿ ನಮ್ಮ ಡ್ರೋನ್ ಥ್ರೂ ಡ್ರೋನ್ ಇಂದ ಎಲ್ಲಾನು ಅವ್ರದ್ದು ಬ್ಲಾಸ್ಟ್ ಮಾಡಿ ಮತ್ತೆ ಅವ್ರ ಮೇಲೆ ಅಟ್ಯಾಕ್ ಮಾಡಿರೋದು.
Okay sir, okay.
ಹೌದು ಸರ್.
ಬಟ್ ಅಂದ್ರೆ ಯಾವ ಟೈಮಲ್ಲಿ ರೆಸ್ಟ್ ಮಾಡಕ್ಕೂ ಹಂಗ ನಿಮಗೆ ರೆಸ್ಟ್ ಎಲ್ಲ ಸುಲಭಕ್ಕೆ ಸಿಗಲ್ಲ ಅಂತ ಅನ್ಸುತ್ತಲ್ವ ಈ ಟೈಮಲ್ಲಿ? ಅಲರ್ಟ್ ಆಗಿ ಇರ್ಬೇಕು.
ಸರ್ ನಮಗೆ ಹೌದು, ಅಲರ್ಟ್ ಆಗಿರ್ತೀವಿ ನಾವ್. ಎಲ್ಲಿ ಹಂಗೆ ರೆಡಿ ಆಗ್ಬಿಟ್ಟು ಹಿಂಗೆ ಬಂಕರ್ ಒಳಗಡೆ ರೆಸ್ಟ್ ಮಾಡ್ಕೊಂಡ್ಬಿಡ್ತೀವಿ ಸರ್. ಯಾವ ಟೈಮ್ ಸಿಗುತ್ತೆ ಆ ಟೈಮಲ್ಲಿ ರೆಸ್ಟ್ ಮಾಡ್ಕೊಂಡ್ಬಿಡ್ತೀವಿ ನಾವು.
ಹ್ಮ್ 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 ಹ್ಮ್
ಮತ್ತೆ ಆರ್ಡರ್ ಸಿಗ್ತಾ ಹೋಗ್ತಾ ಇರ್ತೀವಿ.
ಹ್ಮ್ ಹ್ಮ್
ಫುಲ್ ನೈಟ್ ಡ್ಯೂಟಿ ಅಂದ್ರೆ ನೈಟ್ ಡ್ಯೂಟಿನೇ ಮಾಡ್ಬೇಕು. ಹೊರಗಡೆ ಹೋಗ್ಬೇಕಂದ್ರೆ ಹೋಗ್ಲೇಬೇಕು. ಇಂಥ ಟೈಮ್ ಹೋಗ್ಬೇಕಂದ್ರೆ ಹೋಗ್ತಾನೆ ಇರ್ಬೇಕು ಸರ್.
ಹ್ಮ್ ಹ್ಮ್
ಆರ್ಡರ್ ಸಿಕ್ಕಿದ್ರೆ ಸಾಕು, ನಾವು ಬಾರ್ಡರ್ ಕ್ರಾಸ್ ಮಾಡಿ ಹೋಗ್ಬಿಡ್ತೀವಿ ಸರ್.
Okay okay.
ನಮ್ಮ ಭಾರತ ದೇಶದ ಸುರಕ್ಷತೆಗೋಸ್ಕರ ಭಾರತಾಂಬೆ ಉಳಿಸ್ಬೇಕಲ್ಲ ಸರ್. ನಮ್ಮ ಭಾರತದ ಎಲ್ಲಾ ಜನರು.
ಖಂಡಿತ ಸರ್, ಖಂಡಿತ. ನೀವೆಲ್ಲ ಹೋರಾಟ ಮಾಡ್ತಿರೋದ್ರಿಂದ ಸರ್ ಇವತ್ತು ನಾವು ಆರಾಮಾಗಿ ನಿದ್ರೆ ಮಾಡ್ತಿದೀವಿ, ಆರಾಮಾಗಿ ಇದೀವಿ ಅಂತ ಹೇಳಿದ್ರೆ ನಿಮ್ಮ ಎಲ್ಲಾ ತ್ಯಾಗ ಬಲಿದಾನ ಏನಿದೆ ಸರ್, ಅದು ನಿಜವಾಗ್ಲೂ ಕೂಡ ನಿಮಗೆ ಎಷ್ಟು thanks ಹೇಳಿದಾಗ್ಲಿ ಅವೆಲ್ಲ ತುಂಬಾ ಕಡಿಮೆ ಅಂತ ಅನ್ಸುತ್ತೆ. ಅಂತ ಅಂತ ಒಂದು ಸೇವೆಯನ್ನ ನೀವು ಮಾಡ್ತಿದ್ದೀರಿ. ಸೊ ನಿಮಗೆ ನಮಗೆ ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ನಿಮಗೆ ಒಳ್ಳೆ ರೀತಿಲಿ ಆರೋಗ್ಯ ಸಿಗ್ಲಿ, ಒಳ್ಳೇದು ಜಯ ಸಿಗ್ಲಿ ಅನ್ನುವಂತ ಹಾರೈಕೆ ಪ್ರಾರ್ಥನೆಯನ್ನ ನಾವು ಪ್ರತಿ ಕ್ಷಣ ಕೂಡ ಈ ಸಮಯದಲ್ಲಿ ಮಾಡ್ತಾ ಇರ್ತೀವಿ ಸರ್.
ಅಫ್ಕೋರ್ಸ್ ತುಂಬಾ ತುಂಬಾ thanks sir. ನಮ್ಮ 7 ಕೋಟಿ 8 ಕೋಟಿ karnataka ಜನತೆ
ನೀವು ಯಾವುದಕ್ಕೂ thanks ಹೇಳ್ಬೇಕಾಗಿಲ್ಲ ಸರ್. ನಾವು ನಾನು ಹೇಳಿದ್ನಲ್ಲ, ಇವತ್ತೇನಾದ್ರೂ ನಾವು ಇದೀವಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣನೇ ನೀವು.
ಎಲ್ರದ್ದು ಆಶೀರ್ವಾದ.
ನಿಮಗೆ ಜಸ್ಟ್ ಈ ರೀತಿ ಪ್ರಾರ್ಥನೆ ಮಾಡೋದು ಅಥವಾ ಏನೋ ಒಂದು thanks ನಾವು ಹೇಳಿದ್ರು ಅದು ತುಂಬಾ ತುಂಬಾ ಚಿಕ್ಕದಾಗುತ್ತೆ. ಸೊ ನಿಮ್ಮ ಸೇವೆಯನ್ನ ಅದನ್ನ ಇದ್ ಮಾಡ್ಲಿಕ್ಕೆ ಏನು ನಾವು ಧನ್ಯವಾದನ ತಿಳ್ಸಕ್ಕೆ ಪದಗಳೇ ಸಿಗಲ್ಲ. ಆ ತರದ ಕೆಲಸವನ್ನ ನೀವು ಮಾಡ್ತಿರೋಂಥದ್ದು ಸರ್. ನಿಜಕ್ಕೂ ಕೂಡ ನಿಮಗೆ ದೊಡ್ಡ ಮಟ್ಟದ ಸಕ್ಸಸ್ ಅನ್ನ ಸಿಗ್ಲಿ, ಭಾರತಕ್ಕೆ ಜಯ ಆಗ್ಲಿ. ನಿಮ್ಮ ಇದೇನಿದೆ ಹೋರಾಟ ಏನಿದೆ ಖಂಡಿತವಾಗ್ಲಿ ಕೂಡ ಅದಕ್ಕೆ ಒಂದು ಸಾರ್ಥಕತೆ ಸಿಕ್ಕೇ ಸಿಗುತ್ತೆ ಸರ್. ಎಲ್ಲರ ಒಂದು ಪ್ರಾರ್ಥನೆಗಳು, ಎಲ್ಲರ ಹಾರೈಕೆ, ಆಶೀರ್ವಾದಗಳು ಪ್ರತಿಯೊಬ್ಬ ಯೋಧರ ಮೇಲೆ ಇರುತ್ತೆ ಸರ್.
ಖಂಡಿತ ಖಂಡಿತ ಸರ್. ಯಾವುದೇ ಕಾರಣಕ್ಕೂ ನಮ್ಮ ದೇಶ ನಾವು ಸೋಲಕ್ ಬಿಡಲ್ಲ, ಗೆದ್ದೇ ಗೆಲ್ತೀವಿ.
ಸೋಲ ಮಾತೇ ಇಲ್ಲ ಬಿಡಿ ಸರ್, ಸೋಲ ಮಾತೇ ಇಲ್ಲ.
ನಮ್ ಜಯ ಸಿಕ್ಕೇ ಸಿಗುತ್ತೆ.
ಹೌದು.
ಜೈ ಕನ್ನಡಾಂಬೆ, ಜೈ karnataka ಮತ್ತೆ ಜೈ Bharat sir.
Yes sir, yes sir. Jai Hind sir.
Jai Hind sir, Jai Hind.
Yes sir, yes sir.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.